SSLC revaluation ಹಾಕಲಿಕ್ಕೆ ಫಸ್ಟಿಗೆ ಫೋಟೋ ಕಾಪಿ. ಫೋಟೋ ಕಾಪಿ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳಿದ್ರೆ, ವೆಬ್ಸೈಟಿಗೆ ಬಂದಾಗ ಈ ವೆಬ್ಸೈಟಲ್ಲಿ ಲಾಸ್ಟಿಗೆ ಆನ್ಲೈನ್ ಅಪ್ಲೈ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ apply for photo copy, apply for retotalling ಕೇಳುತ್ತೆ. ಇಲ್ಲಿ ನಿಮ್ಗೆ ಬೇಕಾಗಿರೋದು ಫೋಟೋ ಕಾಪಿ ಅಲ್ವಾ? So apply for photo copy click ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಅಲ್ಲಿ SSLC registration ನಂಬರ್ನ ನೀವಿಲ್ಲಿ ಹಾಕಬೇಕು. ಹಾಗೆ ವ್ಯೂ ಅಂತ ಬಟನ್ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮ್ಮ ಸೆಂಟರು ಡೀಟೇಲ್ಸ್ ಎಲ್ಲ ಬರುತ್ತೆ, ಹಾಗೆ ನಿಮ್ಮ ಮಾರ್ಕ್ಸ್ ಸಹ ಬರುತ್ತೆ. ಅದರಲ್ಲಿ ನಿಮಗೆ ಯಾವ ಸಬ್ಜೆಕ್ಟ್ ಬೇಕು, ಈಗ ನಿಮಗೆ ಮ್ಯಾಥ್ಸ್ ಸ್ಕ್ಯಾನ್ ಕಾಪಿ ಬೇಕಾದರೆ ಮ್ಯಾಥ್ಸಲ್ಲಿ ಎಸ್ ಅಂತ ಕೊಡಿ. ಸೊ ಇಲ್ಲಿ ಅಮೌಂಟ್ ತೋರಿಸುತ್ತೆ, ಒಂದು ಸ್ಕ್ಯಾನ್ ಕಾಪಿಗೆ 400 ರೂಪಾಯಿ ಆಗುತ್ತೆ. ಆಮೇಲೆ ಇಲ್ಲಿ ನಿಮ್ಮದು ಮೊಬೈಲ್ ನಂಬರ್ ಕೇಳುತ್ತೆ, ಮೊಬೈಲ್ ನಂಬರ್ ಹಾಕಿ, ಇಮೇಲ್ ID ಹಾಕಿ. ಮೊಬೈಲ್ ನಂಬರ್ ಆ್ಯಕ್ಟಿವ್ ಇರೋದೇ ಹಾಕಿ, ಯಾಕಂದರೆ ಸ್ಕ್ಯಾನ್ ಕಾಪಿ ಡೌನ್ಲೋಡ್ ಮಾಡುವಾಗ ಅದೇ ನಂಬರ್ಗೆ OTP ಹೋಗುತ್ತೆ, ಆ ರೀಸನ್ಗೆ. ಆಮೇಲೆ ಇಲ್ಲಿ ಅಡ್ರೆಸ್ ಕೇಳುತ್ತೆ, ತಾಲೂಕು ಕೇಳುತ್ತೆ, ಪಿನ್ ಕೋಡ್ ಕೇಳುತ್ತೆ, ಪಿನ್ ಕೋಡ್ ಹಾಕಿ OTP ಮೇಲೆ ಕ್ಲಿಕ್ ಮಾಡಿ. ಆಯಿತಾ? OTP ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲೊಂದು OTP ಹಾಕಿ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದಾಗ ಅದು ಪೇಮೆಂಟ್ ಪೇಜಿಗೆ ಹೋಗುತ್ತೆ. ಅಲ್ಲಿ ಮೇಕ್ ಪೇಮೆಂಟ್ ಅಂತ ಒಂದು ಆಪ್ಷನ್ ಬರುತ್ತೆ. ಒಂದೇನಂತ ಹೇಳಿದರೆ ಅಪ್ಲಿಕೇಶನ್ ನಂಬರ್ ಇಲ್ಲಿ ಶೋ ಆಗುತ್ತೆ. ಇದನ್ನು ನಿಮ್ಮ ಫೋನಲ್ಲಿ ಫೋಟೋ ತೆಗೆದಿಟ್ಕೊಳ್ಳಿ ಅಥವಾ ನೋಟ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದರೆ ಬೈ ಚಾನ್ಸ್ ಪೇಮೆಂಟ್ ಮಾಡುವಾಗ ಪೇಜ್ ಮಧ್ಯಕ್ಕೆ ಕಟ್ಟಾದರೆ ಮತ್ತೆ ನಿಮಗೆ ಅಪ್ಲಿಕೇಶನ್ ನಂಬರ್ ಸಿಗಲ್ಲ, ಆ ರೀಸನಿಗೋಸ್ಕರ ಅಷ್ಟೇ. ಇಲ್ಲಿ ಮೇಕ್ ಪೇಮೆಂಟ್ ಅಂತ ಕ್ಲಿಕ್ ಮಾಡಿ. ಆಮೇಲೆ ಅಲ್ಲಿ ಅಪ್ಲಿಕೇಶನ್ ನಂಬರ್ ಶೋ ಆಗುತ್ತೆ. ಯಾವ ಥರ ಆನ್ಲೈನ್ ಮಾಡ್ತೀರಾ ಕ್ಯಾಶಾ ಅಂತ ಕೇಳುತ್ತೆ. ಸೊ ನೀವು ಕ್ಯಾಶ್ ಮಾಡೋದಾದರೆ ಕ್ಯಾಶ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಯಾವ ಬ್ಯಾಂಕಲ್ಲಿ ಮಾಡ್ತೀರಾ ಅಂತ ಕೇಳುತ್ತೆ. ಸೊ ಯಾವುದಾದ್ರೂ ಬ್ಯಾಂಕನ್ನು ಚಾಯ್ಸ್ ಮಾಡಿ ಸ್ಕ್ಯಾನ್ ಕಾಪಿನ ಈ ಥರ ಒಂದು ಕ್ಯಾಂಡಿಡೇಟ್ ಚಲನ್ ಜನ್ರೇಟ್ ಆಗುತ್ತೆ, ಅದನ್ನು ಪ್ರಿಂಟ್ ತೊಗೊಂಡು ಹೋಗಿ ಬ್ಯಾಂಕಿಗೆ ಪೇ ಮಾಡಬೇಕು. ಅಲ್ಲಿ 400 ರೂಪಾಯಿ ಫೀಸ್ ಇದ್ದರೂ 10 ರುಪೀಸು ಎಕ್ಸ್ಟ್ರಾ ಫೀಸಸ್ ಚಾರ್ಜ್ ಆಗುತ್ತೆ. ಅದೇ ನೀವು ಆನ್ಲೈನ್ ಮಾಡೋದಾದರೆ ಆನ್ಲೈನ್ ಪೇಮೆಂಟ್ ಆಪ್ಷನ್ ತೊಗೊಳ್ಳಿ. ನಾರ್ಮಲಿ ಆನ್ಲೈನ್ ಬೆಸ್ಟ್, ಅದೇ ಕೂಡಲೇ ಆಗುತ್ತೆ. ಸೊ ಅಲ್ಲಿ ಆನ್ಲೈನ್ ಪೇಮೆಂಟ್ ಬ್ಯಾಂಕ್ ಆಪ್ಷನಲ್ಲಿ ಕರ್ನಾಟಕ ಒನ್ ತಗೊಳ್ಳಿ. ಅದು ಸರ್ವರ್ ನಿಮ್ಮ ಹತ್ರ ಕರ್ನಾಟಕ ಒನ್ ಇರಬೇಕಂತೇನಿಲ್ಲ. ಆಮೇಲೆ ಅಲ್ಲಿ ಈ ಥರ ನಿಮ್ಮದು ಡೀಟೇಲ್ಸ್ ಓಪನ್ ಆಗುತ್ತೆ. ಅಲ್ಲಿ ಕೆಳಗೆ ಪೇ now ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಅಲ್ಲಿ ಈ ಥರ ಓಪನ್ ಆದಾಗ ಪೇಮೆಂಟ್ ಮೋಡ್ ಯಾವ್ದು ಕೇಳುತ್ತೆ. ನಾರ್ಮಲಿ ಇಲ್ಲಿ credit card or ATM, UPI ಇರುತ್ತೆ. UPI ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ರೋಸ್ ಪೇ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಪೇಮೆಂಟ್ ಮಾಡಿದರೆ ಆಯಿತು. ಪೇಮೆಂಟ್ ಮಾಡಿದ ಮೇಲೆ ನಿಮಗೆ ಪೇಮೆಂಟ್ ಚಲನ್ ಜನ್ರೇಟ್ ಆಗುತ್ತೆ.